ಮಹಿಳಾ ಕಾಲೇಜ್ ಇರೋದ್ರಿಂದ ಜವಾಬ್ದಾರಿ ಬಹಳ ದೊಡ್ಡದಿದೆ. ಈ ಒಂದು ಮಟ್ಟಕ್ಕೆ ನಾನು ಬೆಳಿಬೇಕಾದ್ರೆ ನನ್ನ ತಂದೆ ತಾಯಿಯ ಒಂದು ಪುಣ್ಯ, ಗುರು ಹಿರಿಯರ ಪುಣ್ಯ, ನಾನು ಶ್ರಮ ಪಟ್ಟೀನಿ. ನಮ್ಮ ಲಾಲ್ ಹುಸೇನ್ ಕನ್ವಲ್ ಜನಾಬ್ರವರ ನಾ ಬಾಲ್ಯದಲ್ಲೇ ಅವರು ನಮ್ಮ ಊರಿಗೆ ಅರಬ್ಬಿ ಶಿಕ್ಷಕರಾಗಿ ಬಂದರು. ನಮ್ಮನ್ನು ಭಾಳ ಅರಬ್ಬಿ ಕಲಿಸ್ಬೇಕಂತ ಭಾಳ ಪ್ರಯತ್ನ ಪಟ್ಟರು. ಆದರೆ ನಾವು ಅರಬ್ಬಿಯನ್ನು ಸ್ವಲ್ಪ ಕಲಿತು ಹೆಚ್ಚೇನು ಕಲೀಲಿಲ್ಲ. ಅಂದಿನಿಂದ ನಮ್ಮ ಮನೆತನದ ಬಗ್ಗೆ ಅವರಿಗೆ ಭಾಳ ಸಂಪೂರ್ಣವಾದಂಥ ವಿವರ ಇದೆ. ಅವರೇ ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರು ಅಂತ ಹೇಳಿದಾಗ ನಾನು ಹೆಚ್ಚು ಮಾತಾಡುವಂಥ ಅವಶ್ಯಕತೆ ಇಲ್ಲ. ನನ್ನನ್ನು ಕರೆದು ಇಳಕಲ್ ಸಮಾಜದವರು ನನಗೆ ನೀವು ಸನ್ಮಾನಿಸಿದ್ದೀರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಾಬಾನವರೇ ಮತ್ತು ಈ ಅವನು ಯಾವುದನ್ನು ಅವನು ಅರಿತಿಲ್ಲವೋ ಅದರ ಜ್ಞಾನವನ್ನು ನೀಡಿದನು ಲೇಖನಿ ಮೂಲಕ. ಅಲ್ಲಾಹನು ಮೊದಲೇ ವಿದ್ಯೆಗೆ ಮಹತ್ವ ಕೊಟ್ಟಿದ್ದಾರೆ. ಓದುವುದು ಕಡ್ಡಾಯವಾಗಿದೆ ಇಸ್ಲಾಂನಲ್ಲಿ. ತಲಬುಲ್ ಇಲ್ಮು ಫರೀಜತುನ್ ಅಲಾ ಕುಲ್ಲೆ ಮುಸ್ಲಿಂ. ಎಲ್ಲ ಮುಸಲ್ಮಾನರಿಗೆ, ಪುರುಷರಿಗೆ ಮತ್ತು ಸ್ತ್ರೀಯರಿಗೆ ಶಿಕ್ಷಣ ಕಡ್ಡಾಯವಾಗಿದೆ. ಓದುವುದರಿಂದ ಜ್ಞಾನಾರ್ಜನೆ ಆಗುತ್ತದೆ. ಅಲ್ಲಾಹನು ಯಾವುದನ್ನು ನಾವು ತಿಳಿದಿಲ್ಲವೋ ಅದನ್ನು ತಿಳಿಸಿಕೊಟ್ಟಿದ್ದಾನೆ. ಆದ್ದರಿಂದ ಇಲ್ಲಿ ನಮ್ಮ ಈ ಸಂಸ್ಥೆಯ ಉದ್ದೇಶ ಕೂಡ ಏನಿದೆ, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಅಭಿವೃದ್ಧಿಗಾಗಿ ಈ ಸಂಸ್ಥೆಯನ್ನು ರೂಪಿಸಿಕೊಂಡಿದ್ದಾರೆ. ಅದಕ್ಕೆ ನಾವು ಸಮಾಜದಲ್ಲಿ ಇರತಕ್ಕಂತಹ ಕೆಲವು ಕೆಡಕುಗಳನ್ನು ನಿರ್ಮಾಣ ಮಾಡುವ ಈ ಸಮಾಜದ ಉದ್ದೇಶ ಇದೆ. ಜನರಿಗೆ ಅಲ್ಲಾಹನು ಹೇಳ್ತಾನೆ, ನೀವು ಓ ಸತ್ಯ ವಿಶ್ವಾಸಿಗಳೇ, ನೀವು ಗುಮಾನಿ ಮಾಡದಿರಿ. ಯಾ ಅಯ್ಯುಹಲ್ಲಜೀನ ಆಮನು, ಓ ಸತ್ಯ ವಿಶ್ವಾಸಿಗಳೇ, ನೀವು ಗುಮಾನಿ ಮಾಡಬೇಡಿ. ಕೆಲವು ಗುಮಾನಿಗಳು ಪಾಪವಾಗಿದೆ. ಇನ್ನ ಜನ್ನ ಇಸ್ಮುನ್ ವಲಾ ತಜಸ್ಸಸು. ಮತ್ತು ಬೇರೆಯವರ ಬಗ್ಗೆ ನಾವು ಅಸೂಯೆ ಪಡುವುದು, ಹಸದ್ ಮಾಡುವುದು, ಇದು ಎಲ್ಲ ಮಾಡಬಾರದು. ನಾವು ಪರಸ್ಪರ ಸಹೋದರರಾಗಿ ಬಾಳಬೇಕು.
ಅನೇಕ ಕೆಡುಕುಗಳಿದ್ದಾವೆ, ಅವನ್ನು ತೊಲಗಿಸಬೇಕು. ಒಳ್ಳೆಯ ಚಾರಿತ್ರ್ಯವಂತರಾಗಬೇಕು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ, ಅವರು ಪ್ರವಾದಿ ಆಗುವವರೆಗೆ 40 ವರ್ಷಗಳ ಏನು ಒಂದು ಅವರ ಮೇಲೆ ಕರಿಚಿಕ್ಕಿ ಇರಲಿಲ್ಲ. ಆದ್ದರಿಂದ ನಾವು ಈ ಸಮಾಜದಲ್ಲಿ ಒಳಿತನ್ನು ಸ್ಥಾಪಿಸಲಿಕ್ಕೆ, ಅವರ ಚಾರಿತ್ರ್ಯವಂತರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕಾಗಿದೆ. ಆದ್ದರಿಂದ ನಮ್ಮ ಭಾಷಣಕಾರರು ಇನ್ನು ಸಮಾಜದವರು, ಅಲ್ಲಾನು ಎಲ್ಲ ಮನುಷ್ಯರನ್ನು ಒಂದು ಸ್ತ್ರೀ ಪುರುಷರಿಂದ ಸೃಷ್ಟಿಸಿದ್ದಾನೆ. ಯಾ ಅಯ್ಯುಹನ್ನಾಸು ಇನ್ನಾ ಖಲಕನಾಕುಂ ಮಿನ್ ಝಕ್ರಿನ್ ವ ಉನ್ಸಾ. ನಾವು ನಿಮ್ಮನ್ನು ಒಬ್ಬ ಪುರುಷ ಮತ್ತು ಒಂದು ಸ್ತ್ರೀಯಿಂದ ಸೃಷ್ಟಿಸಿದ್ದೇವೆ ಮತ್ತು ನಿಮಗೆ ಬೇರೆ ಬೇರೆ ಗೋತ್ರಗಳನ್ನಾಗಿ, ಪಂಗಡಗಳನ್ನಾಗಿ ಮಾಡಿದ್ದೇವೆ. ಯಾಕಂತಂದರೆ ಗುರುತಿಸಲಿಕ್ಕಾಗಿ. ಯಾರು, ಯಾವ ಒಂದು ಗೋತ್ರ, ಯಾವ ಒಂದು ಕಬೀಲ, ಒಂದು ಸಮೂಹ ಇರ್ತದೆ, ಅಣ್ತಮ್ಮರು ಇರ್ತಾರೆ, ಒಂದು ನೂರಾರು ಮನೆ ಆಗ್ತದೆ, ಅದು ಒಂದು ಕಬೀಲ ಆಗ್ತದೆ. ಬೇರೆ ಅದು ಅದರ ಅರ್ಥ ಏನಂದರೆ ಗುರುತಿಸ್ಲಿಕ್ಕೆ. ಯಾವ್ದು ನಮ್ಮ ಅಡ್ರೆಸ್ ಕೇಳಿದ್ರೆ, ಯಾ ಹಾಶಿಮ್ ಸಾಬ್ ಅಂತಂದ್ರೆ, ಏ ಹಿಂಗೆ ಬಾಗವಾನ್ ಹಾಶಿಮ್ ಸಾಬ್, ಒಂದು ಕಬೀಲ ಅಂತ ಗುರುತಿಸ್ಲಿಕ್ಕೆ ವಿನಃ ಇದು ಮೇಲು ಕೀಳು ಅನ್ನೋದಿಲ್ಲ. ವರ್ಣಾಶ್ರಮದಲ್ಲಿರ್ತಕ್ಕಂಥ ಸಿಸ್ಟಮ್ ಇಸ್ಲಾಂನಲ್ಲಿ ಇಲ್ಲ. ಎಲ್ಲರೂ ಆದಮನ ಸಂತತಿಗಳು ಮತ್ತು ಆದಮ್ ಮಣ್ಣಿನಿಂದ ಮಾಡಲ್ಪಟ್ಟಿದ್ದಾನೆ. ಕುಲ್ಲು ಬನಿಯ ಒಂದೇ, ನಾವು ಸಹೋದರತೆ ಬಾಳಬೇಕು ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಕೆಡುಕುಗಳು ದೂರ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರವರು ತಮ್ಮ ಜನಾಂಗ ಬಹಳ ಶೋಷಣೆಗೊಳಗಾಗಿದ್ದರು. ಅದನ್ನು ನೋಡಿ ಅವ್ರು ಏನು ಹೇಳಿದರು? ಎಜುಕೇಟ್, ಆರ್ಗನೈಸ್, ಎಜಿಟೇಟ್ ಅಂತ ಹೇಳಿದರು. ನೀವು ಶಿಕ್ಷಣ ಪಡೆಯಿರಿ ಮತ್ತು ಸಂಘಟಿತರಾಗಿರಿ ಮತ್ತು ಎಜುಕೇಷನ್ ಮಾಡಿ ನೀವು ಅದಕ್ಕೆ ಅಂತ ಅವ್ರು ಹೇಳಿದರು. ನಾವು ಅಂತಹ ಒಂದು ಇದು ಮಾಡೋದಿಲ್ಲ. ಆಗ
ಸ್ವಾಗತಿಸಬೇಕು. ಗೌರವ ಸನ್ಮಾನ. ಎಸ್ವಿಎಂ ಸಂಸ್ಥೆಯ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಲರಾಗಿ ಬಡ್ತಿ ಹೊಂದಿರುವ ಜನಾಬ್ ಮುರ್ತುಜಾ ಎ ಬಾಗ್ವಾನ್ ಸರ್ ಅವರಿಗೆ ಅಧ್ಯಕ್ಷರು, ಸದಸ್ಯರ ಪರವಾಗಿ ಗೌರವ ಸನ್ಮಾನ. ಜನಾಬ್ ದಸ್ಕೀರ್ ಸಾಬ್ ಹಸನ್ ಸಾಬ್ ಬಾಗ್ವಾನ್, ಕೆಬಿ ಹೆಸ್ಕಾಂ.